ನಾವು ಕೊಣ್ಣೂರಿಂದ ರೀ ಸರ, ಕೊಣ್ಣೂರಿಂದ ರೀ. ಮತ್ತ್ ರೀ ಸಂಘ ಈಗ ಅರ್ಧಕ್ಕರ್ಧ ಹಿಂಗ ಸಬ್ಸಿಡಿ ಅಂತ ಹೇಳಿ ತಗೊಂಡರ್ರಿ. ಈಗ ಕಂತುಗಳು ಅವ್ರ ಸರ್ಗಳ ಬರಾಕತ್ತಾರ್ರಿ ಕಟ್ಟಾಕ ಕಟ್ ಅಂತ ಹೇಳ್ರಿ. ಅದು ಹೊತ್ತೇರ್ ಹೊಡೆದೈತಿ. ಈಗ ಎಂಟು ದಿನದಾಗ ನಾಲ್ಕು ನಾಲ್ಕ ಸಂಘಗಳದಾವ್ರ ತುಂಬೂರಿ ಅವು ಅಂತ ನಮ್ಗ ಅಂತೆ ಆಗಂಗಿಲ್ರಿ. ನಮಗ್ ಒಟ್ಟ ಮನ್ನಾಯಿ ಮಾಡುವಂಗ್ ಮಾಡ್ರಿ. ಅದ್ ತಗೊಂಡ್ ಅರ್ಧ ಅರ್ಧ ಬಂದಾವ್ರಿ. ಐವತ್ ಸಾವಿರ ತಗೊಂಡ್ರಿ ಅರ್ಧ ಅವ್ರಿಗೆ ಕೊಟ್ಟೈತ್ರಿ. ಇನ್ಸೂರೆನ್ಸ್ ಅದು ಕೂಡ್ಕೇಸಿಂದ ಹದಿನೇಳ ಹದಿನೆಂಟ ನಮಗ್ ಬಂದಾವ್ರಿ. ಆಕಿ ಒಟ್ಟ ತುಂಬಿಲ್ಲ. ಈಗ ಒಂದ್ ಕಂತ್ ಎಲ್ಲಾ ತುಂಬ್ಕೊ ಅಂತ ಅಂತ ಅಂತಾಳ್ರಿ ಆಕಿ ಬರೇ ರೀ. ಹಾ, ಒಂದ್ ಕಂತ್ ಎಲ್ಲಾ ತುಂಬ್ಕೋರಿ ಕೊಡ್ತಾನ ಅಂತ ಅಂತಾಳ. ಮುಂದಿನ ಬರ್ಲಿಲ್ಲ ಅಂದ್ರೆ ಏನ್ ಮಾಡುದ್ರಿ?
ಇಪ್ಪತ್ನಾಲ್ಕು ಕಂತು ಕಟ್ತಾನ. ಫೈನಾನ್ಸ್ದಾಗ ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ವಿ ಸರ್. ಫೈನಾನ್ಸ್ದಾಗ ರೀ ಐವತ್ತು ಸಾವಿರ ರೂಪಾಯಿ ಲೋನ್ ತಗೊಂಡಿದ್ದೀರಿ. ಇಪ್ಪತ್ತೈದು ಸಾವಿರ ರೂಪಾಯಿ ಅರ್ಧ ಅಮೌಂಟ್ ಅವರ ಎನ್ ಜಿ ಆಫೀಸ್ ಅಂತ ಹೇಳಿ ಅರ್ಧ ಅಮೌಂಟ್ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟುದ್ರಿ. ಇಲ್ಲಿರೋ ಇಪ್ಪತ್ನಾಲ್ಕು ಕಂತ ಪ್ರತಿಯೊಂದು ಫೈನಾನ್ಸ್ ಕಂತುಗಳು ಇಪ್ಪತ್ನಾಲ್ಕು ಕಂತ ಬರ್ತಾವ್ರಿ. ಆ ಇಪ್ಪತ್ನಾಲ್ಕು ಕಂತ ನಾವ ಕಟ್ತಾನಲ್ಲ ಅಂತಿದ್ರು ಅನ್ನೋದೇ ಬಡ ಮಂದಿ ದುಡ್ಡಿನ ಆಶೆಕ್ಕಾಗ್ರಿ. ಅಟ ಬಡತನ ಜನ ಹೆಂಗಾರಪ್ಪ ಒಂದು ಜೀವ ಸಾಗಿಸ್ಕೋಬೇಕು ನಾವ್ ಅಂತ ಹೇಳಿ ಎಲ್ಲಾರು ಕೂಡಿ ಮಾಡ್ರೆ ಒಂದ್ ಏನೋ ಆಗ್ತೈತಿ, ನಾವ್ ಬಡತನದವು ಏನೋ ಅಂತ ಹೇಳಿ ಆಸಕ್ತಿ ಇದ್ದ ದುಡ್ಡಿನ ಆಸಕ್ತಿ ಇದ್ದ ಫೈನಾನ್ಸ್ ಲೋನ್ ತಗೊಂಡ್ರಿ. ಇಪ್ಪತ್ನಾಲ್ಕು ಕಂತ ಅವ್ರ ಕಟ್ತಾನ ಅನ್ನೋದ್ಕಲೆ ಲೋನ್ ತಗ್ಸ್ಕೊಂಡ್ರಿ. ಈಗ ಹದ್ನಾಲ್ಕು ಕಂತ ಹದಿನೈದು ಕಂತ ಕಟ್ಟಿದಾರ್ರಿ. ಇನ್ ಮುಂದ ಕಂತ ಜರ ಅಮೌಂಟ್ ಶಾರ್ಟೇಜ್ ಬಿದ್ದೈತ್ರಿ. ಇನ್ ಮುಂದ ಕಟ್ಸಾಕ ಆಗತ್ತಿಲ್ರಿ. ಹಾ, ಅರ್ಧ ಕಟ್ಟಿದಾರ್ರಿ. ಹತ್ತನೇ ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಹನ್ನೊಂದನೇ ತಿಂಗಳದಿಂದ ಅಮೌಂಟ್ ಬರಾತಿಲ್ರಿ. ಹನ್ನೊಂದನೇ ತಿಂಗಳದಿಂದ ಕಂತ ಕಟ್ಟಾಕ
ನಮೂ ಈಗ ಒಂದ ಎರಡ್ ಆಗ್ಯಾವ.
ಈಗ ಹದಿನೈದು ತಿಂಗಳ ಮಟ್ಟ ಅಮೌಂಟ್ ಕಟ್ಟಿದಾರ್ರಿ. ಈಗ ಹನ್ನೊಂದನೇ ತಿಂಗಳಿಂದ ಸ್ಟಾಪ್ ಆಗೈತ್ರಿ. ಬಡಮಂದಿ ಏನ್ ಅನ್ನತ್ತಾರ್ರಿ, ಒಂಬತ್ತ ಹತ್ತ ನಮ್ಮ ಸಂಘ ತಕೊಂಡವು, ಇನ್ ಮುಂದ್ ನಮಗ್ ಕಟ್ಟ ನಮಗ್ ಕಟ್ಟಿದ್ರ ಆಗುದಿಲ್ಲ. ಪೂರ್ತಿ ಇಪ್ಪತ್ನಾಲ್ಕು ಅಂತ ನೀವು ಕಟ್ತಾನಂತ ಲೋನ್ ತೆಗಿಸ್ಕೊಟ್ಟಿದ್ದೀರಿ. ಈಗ ನಮ್ ಕೈಗಿಂದ ಕಟ್ಟಕ್ ಆಗುದಿಲ್ಲ. ಫೈನಾನ್ಸರ್ಗಳ ಇಪ್ಪತ್ತು ಮಂದಿ ಹದಿನೈದು ಮಂದಿ ಬಂದ್ ಬಾಗಿಲು ನಿಲ್ಲತ್ತಾರ್ರಿ. ಅವ್ರ ನಿಂದ್ರಂದ್ರ ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾವು, ನಮಗ್ ಕಟ್ಟಕ್ ಆಗುದಿಲ್ಲ ಅಂತಾರ್ರಿ ಅವ್ರು. ಒಂದ್ ಕಂತ ಒಂದ್ ಐವತ್ ಸಾವಿರ ರೂಪಾಯಿಕ ಎರಡ್ ಸಾವಿರದ ಎಂಟ್ನೂರ್ ರೂಪಾಯಿ ಐತ್ರಿ ಒಂದ್ ಒಂದ್ ಕಂತಗ್ರಿ. ಹಂಗ ಒಂಬತ್ ಲೋನ್ ತೆಗದಾರ್ರಿ. ಒಂಬತ್ ಲೋನ್ ಅಂದ್ರ ಒಂದ್ ಮೆಂಬರಿಂದ ಮೂವತ್ ಸಾವಿರ ರೂಪಾಯಿ ಐತ್ರಿ ಕಟ್ಟೋದ್ರಿ. ಒಂದ್ ತಿಂಗಳ ಮೂವತ್ ಸಾವಿರ ರೂಪಾಯಿ ಗಂಡ ಹೆಂಡತಿ ನಾವ್ ದುಡಿದ್ರು ಮೂವತ್ ಸಾವಿರ ರೂಪಾಯಿ ನಮ್ ತಿಂಗಳ ಗಂಡ ಹೆಂಡತಿ ಪಗಾರ ಆಗುದಿಲ್ಲ, ನಮಗ್ ಕಟ್ಟಾಕ್ ನಿಗುದಿಲ್ಲ. ನೀವ್ ಹಿಂಗ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರಂದ್ರ ನಾವ್ ತಗಸ್ತಿರಾಕಿಲ್ಲ ಸಂಘ. ನಾವ್ ಅರ್ಧ ಆಟ ಕಟ್ತಾವಂದ್ರ ನಾವ್ ತಗಸ್ತಿರಾಕಿಲ್ಲ. ಇನ್ನ ಮಟ ನಾವ್ ಎಷ್ಟ್ ದುಡಿತಿದ್ಲ ಅಟ್ಟ ತಿಂದ ನಾವ್ ಇರ್ತಿದ್ವು. ನೀವ್ ಇಪ್ಪತ್ನಾಲ್ಕು ಕಂತ್ ಕಟ್ತಾನ ಅಂದ್ರ ಹೆಂಗ ಈಗ ಅರ್ಧಕ್ಕ ಕೈ ಬಿಡಾತೀರಿ ಅಕ್ಕ. ನೀವ್ ಬಿಟ್ರಂದ್ರ ಫೈನಾನ್ಸರ್ ನಮಗ್ ಕಟ್ಟಾಕ್ ಆಗುದಿಲ್ಲ, ನಾವ್ ಏನಾರ ಮಾಡ್ಕೊಂಡ್ ಸಾಯ್ತಾನ ಅಂತೈತ್ರಿ ಬಡ ಮಂದಿರಿ. ಫೈನಾನ್ಸರ್ ಹತ್ತು ಜನ ಹತ್ತೊಂಬತ್ತು ಜನ ಬಂದ್ ಬಂದ್ ಬಾಗ್ಲಿ ನಿಲ್ಲತ್ತಾರಿ. ಆ ಫೈನಾನ್ಸರ್ ರೀ ಈ ಸಂಘ ನಡೆಸ್ತಾನ ಅಂದ್ರಿ ಅಕ್ಕಾರಿ ಅನ್ನೋದಕ್ಕೆ ನಾವು ಬಡ್ ಬಡ್ತನ್ ಮಂದಿರಿ, ಆಶೆಗ್ ಬಿದ್ದೀವ್ರಿ ಬಡ್ತನ್ ಜನ ರೀ. ನಮ್ಗೇನ್ ಬಾಳ್ ರೊಕ್ಕ ಮಾಡ್ಕೋಬೇಕಂತ ಯಾರಿಗೂ ಆಸೆ ಇರಾಕಿಲ್ರಿ. ಹೆಂಗೋ ಈಗ ಇಡೀ ಜೀವನ ಅನ್ನ ಇದ್ದಿದ್ದಷ್ಟನ್ನ ಸಹಿಸ್ಕೋಬೇಕಂತ ಅವ್ರ ಮನಸ್ಸು ಬಡ ಜನದ್ರಿ.
ಕೇಳಿ ನಮ್ ಕಡೆದು ಏನಾಗ್ಬೇಕು ನಿಮ್ಗ?
ನಮ್ ಫೈನಾನ್ಸ್ ಅಲ್ಲಿ ಕಿರಿಕಿರಿ ಬಾಳ್ ಮಾಡತಾರ್ರಿ. ಆ ಫೈನಾನ್ಸ್ ಪೂರ್ತಿ ಅಟ್ಟ ಕಟ್ಟಿಸ್ರಿ. ಫೈನಾನ್ಸ್ ಕಿರಿಕಿರಿ ಮಾಡಪ್ಪ ಅಂತ ಬಡಮಂದಿ ಎಲ್ಲಾ ಸಾಯಿ ಪರಿಸ್ಥಿತಿ ಬಂದೈತ್ರಿ. ಹ್ಮ್ ಒಂದ್ ಐದ್ ಐದು ಒಬ್ಬೊಬ್ರು ಏನ್ ಮಾಡಿದಾರೆ, ಇನ್ನು ಮಠ ಆ ಹತ್ತನೇ ತಿಂಗಳ ಮಠ ದುಡ್ಡು ಸಾಲ ತೆಗದಾರ್ರಿ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಟ ಸಾಲ ತೆಗದಾರ್ರಿ. ಹಿಂದಿನ ಕಂತೆಲ್ಲ ಅಕ್ಕ ಕಟ್ಟಿದಾರ್ರಿ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹತ್ತನೇ ತಿಂಗಳ ಮಟ ಕಂತ ಕಟ್ಟಿದಾರ, ಹನ್ನೊಂದನೇ ತಿಂಗಳಿಂದ ಅಮೌಂಟ್ ಕಟ್ಟಿಲ್ರಿ.
ಈಗ ಅವಳ ಕಟ್ಟಾಳ.
ಈಗ ನಿಮ್ಮದಾತ ಮತ್ತೆ ಒಬ್ಬೊಬ್ರ ಈ ಫಸ್ಟ್ ತೆಗದಾರ ಬರ್ರಿ,
ಈಗ ಹಾ ಒಬ್ಬೊಬ್ರು ಹತ್ತನೇ ತಿಂಗಳದಾಗ ಲೋನ್ ತೆಗದಾರ್ರಿ, ಒಬ್ಬರು ಒಂಬತ್ತನೇ ತಿಂಗಳದಾಗ ಲೋನ್ ತೆಗದ ಆಗಸ್ಟ್ನಾಗ ಲೋನ್
ಹಾ, ಬೇರೆ ಬೇರೆ ಡೇಟ್ ಇಲ್ಲ.
ಬೇರೆ ಬೇರೆ ತೆಗದಾರ.
ತಕೊಂಡಾರ್ರಿ.
ಒಂದು ಫೈನಲ್ದಾಗ ನಾಲ್ಕು ನಾಲ್ಕು ಕಡೆ ತೆಗದಾರ್ರಿ ಅವ್ರೆ.
ಹಾ ಹಾನ್ರಿ
ಆಯ್ತು, ಈಗ ತುಂಬ ಚೀಲ ಅವಳ ತುಂಬ್ಯಾಳ, ಈಗ ತುಂಬೋಳ.
ಹಾನ್ರಿ ತುಂಬಿದಾರ್ರಿ. ಹಾ ಈಗ ತುಂಬಾನಿಲ್ರಿ, ಇನ್ನು ಮಟ ಕಟ್ಟಿದಾರ್ರಿ. ಸಂಘ ಚಂದ ನಡ್ಸ್ಕೊಂಡ್ ಬಂದಾರ್ರಿ. ಈಗ ಬಡಮಂದಿ ಏನ್ ಮಾಡಿದಾರ, ಹಿಂದ್ ಕಟ್ಟಿದಾರು ಹದ್ನಾಲ್ಕು ಕಂತ ಇದ್ದಾವ್ರಿ. ಈಗ ಸದ್ಯಕ್ಕೆ ಏನ್ ನಾಲ್ಕು ಕಂತ ಐದು ಕಂತಾನು ಆಗಿದಾವ್ರಿ. ಆ ಮುಂದ ಫೈನಾನ್ಸ್ ಯಾರು ಬಡತನ ಕಟ್ಟಾಕ ಆಗ್ವದ್ರಿ.
ಎಲ್ಲ ತುಂಬಿದಕತ್ರಿ ನಮ್ ಏನು ಒಂದು ಕಂತ್
ಈಗ ಟೈಮ್ ಅಂತ ಇಸ್ಕೊಡ್ತೀವಿ ಸದ್ಯ, ಅವ್ರ ಫೈನಾನ್ಸ್ ಅವ್ರು ಬರ್ದಂಗ ಹೇಳ್ತೀವಿ.
ಹ್ಞೂನ್ರಿ
ಪೊಲೀಸರು ಅವ್ರಿಗೆ ಲೆಟರ್ ಕೊಟ್ಟಾರ ಈಗಾಗಲೇ ಬರಬೇಡ ಅಂತ.
ಹ್ಞೂನ್ರಿ ಹ್ಞೂನ್ರಿ
ಮತ್ತೀಗ ಅವಳು ನೀವು ನೀವು ಹೇಳ್ಬೇಕಲ್ಲ ಅವಳಿಗೆ ದುಡ್ಡು ತುಂಬತ್ತ.
ಅಂದುರಿ ಅನ್ಕ ಇದಾಯ್ತಿ, ನೀವ್ ಏನಾರ ಅಡ್ಜಸ್ಟ್ ಮಾಡಿ ಕಟ್ಕೋರಿ, ಸಂಘ ಹಿಂಗ ಚಂದ ನಡ್ಸೂನು, ನಾವ್ ಯಾರು ಕೈನ ಬಿಡಂಗಿಲ್ಲ ಅಂತ ಅಕ್ಕ ಭರವಸೆ ಕೊಟ್ಟಾಳ್ರಿ.
ಒಂದನೇ ತಾರೀಕು ಬಾ ಅಂತಾರ, ಮತ್ತ ಐದನೇ ತಾರೀಕು.
ಗಪ್ ಕುಂಡಕ್ಕ. ಈಗ ನಮ್ಗ ಇದಾಗೈತ್ರಿ ಅಕ್ಕ, ನಾ ಏನೋ ಎಂತ ನಾವ್ ಕೇಳಾರಲ್ರಿ. ಇಪ್ಪತ್ನಾಲ್ಕು ನಾವ್ ಬಡತನ ಬಡವ್ರ ಆಶೆ ಬಡವ್ರ ಆಶೆಕಾಗಿ ಏನ್ ಸಾಲ ತೆಗದ್ರಲ್ಲ, ನಮ್ಗೆ ಇಪ್ಪತ್ನಾಲ್ಕು ಅಂತ ಅಷ್ಟ ಯಾರಿಗೂ ರೊಕ್ಕ ಅಂತೂ ಬೇಡ ರೀ. ಫೈನಾನ್ಸ್ ಸರ್ ಫೈನಾನ್ಸ್ ಸಾಲ ಅದು ಮುಕ್ತಿ ಕೊಡಲ್ರಿ. ನಾವೇನ್ ಮಾಡ್ತೇವೆ, ಇದ್ದಷ್ಟು ಏನ್ ದುಡಿತೇವಲ್ಲ ತಿಂತವು, ನಮ್ ಪೂಜೆಗ್ ನಾವ್ ಗಪ್ ಇರ್ತೇವ್ರಿ. ಏನ್ ಬಡತನ ಮಾಡಿ ನಾವ್ ಸಾಲ ಮಾಡಿ ಫೈನಾನ್ಸ್ ನಾವ್ ಮಾಡೋದಿಲ್ರಿ.
ಆಯ್ತಾಯ್ತು, ಈಗ ಒಂದೇದು ಪೊಲೀಸ್ ಕಡೆದ ಅವ್ರಿಗೆ ನೋಟಿಸ್ ಕೊಡ್ತೀವಿ ಅವ್ರಿಗೆ, ಫೈನಾನ್ಸ್ ಅವ್ರಿಗೆ ಏನು ಮಾಡ್ಬೇಡಂತ.
ಹಾ ನೋಟಿಸ್ ಕೊಡಸ್ರಿ. ಹಾನ್ರಿ
ಅವಳ ಈಗ ಆಮ್ಯಾಗ ಬರ್ಲಿ, ಈಗ ಅಧಿ ಅಧಿವೇಶನ ಮುಗಿದ್ಮ್ಯಾಗ ಅವಳನ್ನ ಕರೆಸ್ತೀವಿ.
ಹಾನ್ರಿ ಹಾನ್ರಿ
ಕರೆಸಿ ಒಂದು ತಾರೀಕು ಅಲ್ಲಿ ಬರ ತುಂಬಿ ಅದಕ್ಕೆ ಇಷ್ಟಲ್ಲ
ಒಟ್ ಫೈನಾನ್ಸ್ ಸರ್ ಮಾತ್ರ ನಮ್ ಬಾಜು ಯಾರು ಬರಂಗ್
ಫೈನಾನ್ಸ್ ಸರ್ ಒಟ್ ನಮ್ಮ ಮನಿ ತನಕ
ಈಗ ಒಂದ್ ತಿಳ್ಕೊರಿ, ಈಗ ಈಗ ಏನೈತಿ ಅಣ್ಣಗಳು ಹೇಳಿದಾರ್ರಿ, ಫೈನಾನ್ಸ್ ದಾನಿ ಬರ್ದಂಗ ನೋಡ್ತಾರ್ರಿ.
ಹಾನ್ರಿ ಹಾನ್ರಿ ಹಾನ್ರಿ
ಮತ್ತೇನೈತ್ಲ ಅಕ್ಕಿ ಜಿಲ್ ಜಿಲ್ ಕಳ್ಸಾರ. ಈಗ ಅಕ್ಕಿನ ಜಿಲ್ದ ಬರ್ಲಿ, ಅಣ್ಣಗಳ ಕಡೆ ಕರ್ಕೊಂಡು ಹೋಗೋಣ್ರಿ. ನೀವೆಲ್ಲ ಇಲ್ಲಿ ಲೇಡುಗಳು ಬರೋಕಿರ ಅಲ್ಲಿ ಕೂತ ಕಡೆ ಅಮೌಂಟ್ ಎಷ್ಟೈತಿ ಏನೈತಿ ನೋಡ್ಕೊಂಡು ಅದ್ರ ಮೇಲೆ ಡಿಸ್ಕಸ್ ಮಾಡ್ಕೊಂಡು ನಿಮ್ಗೆ ಹಂತ ಕಳಿಸ್ತಾವ ನೋಡ್ಕೋತಾರೆ.
ಮಾಡ್ತೀವಿ. ಈಗ ಫೈನಾನ್ಸ್ ಯಾರೋ ಬರ್ದಂಗ ನೋಡ್ಕೊತೀವಿ.
ಫೈನಾನ್ಸ್ ಮುಕ್ತಿ ಕೊಡ್ರಿ, ಯಾರಿಗೂ ದುಡ್ಡು ಬೇಡ ರೀ. ಫೈನಾನ್ಸ್ ಮುಕ್ತಿ ಅಷ್ಟ ಬೇಕ್ರಿ ನಮಗ್ರಿ.
ಈಗ ನೋಡ ಮತ್ತೆ ಈಗ ಮಾತಾಡಿ ಆ ಕಡೆ ಈ ಕಡೆ ಎಲ್ಲಿ ಏನೋ
ಅಲ್ಲ, ಈಗ ಅವಳ ತಕೊಂಡ ಅವಳ ತುಂಬ್ಯಾಳ, ಮತ್ತೆ ನೀವು ಇಪ್ಪತ್ತೈದು ಸಾವಿರ ನೀವು ತಗೊಂಡಿಲ್ಲ ಮತ್ತೆ
ಆ ಬಡವ್ರಿ ಇಟ್ಕೊಂಡಾರಿ ನಮ್ಮ ಮಕ್ಕಳ ಮರಿ ದನ ಅಡ ಅಡ ತಗೊಂಡ್ರಿ, ಎರಡ್ ಅಡ ತಗೊಂಡ್ರಿ. ಏನಿಲ್ರಿ ಅಕ್ಕ, ಅಡ ತಗೊಂಡ್ರಿ ಬರ್ತನ ಆಸೆಗೆ ಪೂರ್ತಿ ಅಕ್ಕನ ಕಟ್ಟನಂದ್ರಿ. ಅನ್ನೋದ್ರ ಆಶೆಕಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಉಳಿದ್ರಿ. ನಮ್ಮ ಮಕ್ಳು ದವಾಖಾನೆ ಈಗ ಹೋದ್ರ ಇವತ್ತ ಒಂದ್ ಇಂಜೆಕ್ಷನ್ ಗುಳಿಗೆ ಎಲ್ಲ ಯಾರು ಖರ್ಚು ಮಾಡ್ಕೊಂಡಾರ್ರಿ.
ಎಲ್ಲ ಅವಳ ತುಂಬಂತ ಹೇಳ.
ಹಾ ಎಲ್ಲಾ ಅವಳ ತಗೊಂತಾನ ತಗೊಂಡಾರ್ರಿ. ಹಾ ಇನ್ ನಿಮ್ ಕಡೆ ರೊಕ್ಕ ಐತಿ, ನಿಮ್ ಕಡೆ ರೊಕ್ಕ ಐತಿ, ನೀವ ಕಟ್ರಿ ಅಂದ್ರ ಸರಿ. ದಯವಿಟ್ಟು ಎಲ್ಲಾರು ಎಲ್ಲಾ ಮಾಡ್ಕೊಂಡ್ ಸಾಯ್ತಾರ, ಒಟ್ಟು ಯಾರು ಕಂತ್ ಕಟ್ಟಂಗಿಲ್ಲ. ಯಾರು ಹತ್ಯಾಕ ರೊಕ್ಕ ಇಟ್ಕೊಂಡಿಲ್ರಿ, ಎಲ್ಲಾ ಬಡ ಬಡವ್ರ ಅದಾರ್ರಿ. ಕಟ್ಟಂದ್ರ ಆಗಂಗಿಲ್ರಿ. ನಮಗ್ ಫೈನಾನ್ಸ್ ಮುಕ್ತಿ ಒಂದ ಕೊಡಲ್ರಿ
ಈಗ
ಯಾರು ರೀ ಸರ.
ಈಗ ಎಷ್ಟು
ಅರ್ಧ ಕಂತ
ಏನಿಲ್ಲ, ಏನ್ ಹೇಳ್ತಾರ ಕೇಳ್ರಿ ಕೇಳಿ ಗಪ್ರಿ.
ಈಗ ಎಂಟು ಊರಾಗ ತಗೋದಾರೆ ಲೆಕ್ಕ ಐತೆ, ಎಷ್ಟು ಊರ ಅದಾರ?
ಇವ್ರು ಮೂವತ್ನಾಲ್ಕು ಮೂವತ್ನಾಲ್ಕು ಜನ ಆದ್ರೆ ಇವ್ರು ಏನು ಮುನ್ನೂರ ಬಂತಿದಾರೆ, ಮುನ್ನೂರ ನಾಲ್ಕುನೂರ.
ಸವದತ್ತಿ ಮಠ ಐತ್ರಿ.
ಧಾರವಾಡ ಮಂದಿ ಬಂದಾರ್ರಿ.
ಈಗ ಒಂದ್ ಕೆಲಸ ಮಾಡ, ಈಗ ಈಗ ಯಾರು ಅವರು ಫೈನಾನ್ಸ್ ಬಂದ್ರ ಯಾರಿಗಾರ ಹೇಳುವಂತ ಸಿಸ್ಟಮ್ ಮಾಡ್ಬೇಕಲ್ಲ. ಇವ್ರಿಗೆ ಒಬ್ಬೊಬ್ರಿಗೆ ಹೆಸರು ತಗೊಂಡ ಯಾರಪ್ಪ ಅಂದ್ರೆ ಹೇಳ್ದ ಅವ್ರಿಗೆ ಪೊಲೀಸ್ ಕಡೆ ಹೇಳ್ಸಾಕ್ ಬರ್ತದೆ. ಸೊ ಯಾರು ಮಾಡಿ ಎರಡು ಕಳ್ಸ್ಯಾರ ಹೋಗಿಲ್ಲ.
ಈಗ ನಮ್ಮ.